Hi, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ beetroot powder ನ ಮನೆಯಲ್ಲಿ ಯಾವ ರೀತಿ ಮಾಡ್ಕೋಬೋದು, ನ್ಯಾಚುರಲ್ ಆಗಿ ಯಾವುದೇ ಕೆಮಿಕಲ್ಸ್ ಇಲ್ಲದೆ ನಾವು ಮನೇಲಿ ಯಾವ ರೀತಿ ಮಾಡ್ಕೋಬೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬಟ್ beetroot powder ನ್ನು ನಾವು ಇದನ್ನು ನಾವು ಸ್ಕಿನ್ನಿಗಾಗಿರ್ಬೋದು, ಹೇರ್ಸಿಗೆ ಆಗಿರ್ಬೋದು, ಇದನ್ನ ಯೂಸ್ ಮಾಡ್ಕೋಬೋದು. ಸೊ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡು ಇರೋದ್ರಿಂದ ನಮಗೆ ಅರ್ಜೆಂಟಿಗೆ ಯಾವಾಗಾದರೂ ಯೂಸ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ಇವತ್ತು ತೋರಿಸ್ತಾ ಇದ್ದೀನಿ. ಬೀಟ್ರೂಟಲ್ಲಿ ನಮಗೆ ಬ್ಲೀಚಿಂಗ್ ಪ್ರಾಪರ್ಟೀಸ್ ಇರೋದ್ರಿಂದ ನಮ್ಮ ಸ್ಕಿನ್ನ ಒಂದು ಲೈಟಿಂಗ್ ಸ್ಕಿನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಟ್ಯಾನಿಂಗ್ ಇದ್ದರೆ ನಿಮ್ಮ ಫೇಸಲ್ಲಿ ಅದನ್ನು ಕಡಿಮೆ ಮಾಡುತ್ತೆ. ಪಿಗ್ಮೆಂಟೇಷನ್ನ ನಿಮ್ಮ ಫೇಸಲ್ಲಿ ಏನೇ ಇರ್ಬೋದು ಅದನ್ನೆಲ್ಲ ರಿಮೂವ್ ಮಾಡುತ್ತೆ. ಒಂದು ಗ್ಲೋಯಿಂಗ್ ಆ್ಯಂಡ್ ಲೈಟಿಂಗ್ ಸ್ಕಿನ್ ಕೊಡೋಕ್ಕೆ ಭಾಳನೇ ಹೆಲ್ಪ್ ಮಾಡುತ್ತೆ. ಹಾಗೆ ನೀವು ಹೇರ್ಸಿಗೆ ಅಪ್ಲೈ ಮಾಡಿದ್ರೂ ನಿಮಗೆ ಹೇರ್ಸ್ ಗ್ರೋತ್ ಆಗೋಕ್ಕೆ ಭಾಳನೇ ಹೆಲ್ಪ್ ಮಾಡುತ್ತೆ beetroot. ಸೊ ಇದನ್ನ ಮೇಲೆ ನಾನು 3 ತೊಗೊಂಡಿದ್ದೀನಿ. beetroot ಮೇಲೆಲ್ಲ ಸ್ಕಿನ್ ಅದೇನಿದೆ ಅದನ್ನೆಲ್ಲ ತೆಗಿತಾ ಇದ್ದೀನಿ. ಅದನ್ನೆಲ್ಲ ತೆಗೆದು ಒಂದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಯಾಕಂದರೆ ನಾವು ಸ್ಕಿನ್ನಿಗೆಲ್ಲ ಅಪ್ಲೈ ಮಾಡೋದ್ರಿಂದ ನಾವು ಕ್ಲೀನಾಗಿ ಇದನ್ನು ಮಾಡ್ಕೋಬೇಕು, ಡ್ಯಾಮೇಜಸ್ ಆಗಲ್ಲ. ಕ್ಲೀನಾಗಿದ್ದರೆ ನಮ್ಮ ಸ್ಕಿನ್ ಕೂಡ ಕ್ಲೀನಾಗಿ ನಮಗೊಂದು ಹೆಲ್ಪ್ ಮಾಡುತ್ತೆ. ನೋಡ್ತಾ ಇರ್ಬೋದು. ಇದನ್ನು ನಾನು ಇವಾಗ ತುರಿದು ಇಟ್ಕೊತಾ ಇದ್ದೀನಿ. ನೀವು ಬೇಕಾದರೆ ಸ್ಮಾಲ್ ಸ್ಮಾಲ್ ಆಗಿ ಕಟ್ ಮಾಡಿ ಇಟ್ಕೋಬೋದು. ಬಟ್ ಆ ರೀತಿ ಮಾಡಿದರೆ ನಿಮಗೆ ಅದು ಬೇಗ ಡ್ರೈ ಆಗಲ್ಲ. ಅದಕ್ಕೋಸ್ಕರ ನಾನು ಈಸಿ ಆಗಲಿ ಅಂತ ನಾನು ತುರಿದು ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಇವಾಗ ನಾನು ಪಾತ್ರೆಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಬಿಸಿಲಲ್ಲಿ ಇಟ್ಟಿದ್ದೀನಿ. ನೀವು ಡೈರೆಕ್ಟಾಗಿ ಇಡಬೇಡಿ. ನೀವು ಒಂದು ಕವರಲ್ಲಿ ಹಾಕಿ ಇಡೋದ್ರಿಂದ ನಿಮಗೆ ನಾನು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಅಂಟ್ಕೊಂಡಿದೆ, ಈ ರೀತಿ ಆಗೋದಿಲ್ಲ. ಸೊ ಒಂದು ಕವರಲ್ಲಿ ಹಾಕಿ ನೀವು ಅದನ್ನು ಡ್ರೈ ಮಾಡಿ, ಚೆನ್ನಾಗಿ ಡ್ರೈ ಆಗಬೇಕು. ಇವಾಗ ಸಮ್ಮರ್ ಟೈಮ್ ಇರೋದ್ರಿಂದ ನಿಮಗೆ ಬೇಗನೆ ಡ್ರೈ ಆಗುತ್ತೆ. ನಾನು ಮಧ್ಯಾಹ್ನ ಇಟ್ಟಿದ್ದೀನಿ, ಸಾಯಂಕಾಲ ಅಷ್ಟೊತ್ತಿಗೆ ಫುಲ್ ಡ್ರೈ ಆಗಿದೆ. ಇದನ್ನು ನಾನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ಕೊತೀನಿ. ನೈಸಾಗಿ ರುಬ್ಕೋಬೇಕು. ಇದನ್ನು ಪುಡಿ ಪುಡಿ ನೈಸಾಗಿ ಬರಬೇಕು. ನಿಮಗೆ ಒಂದು ವೇಳೆ ನೈಸ್ ಆಗಿಲ್ಲ ಲಾಸ್ಟಿಗೆ ಏನಾದರೂ ಅಂತಂದರೆ ನೀವು ಜರಡಿ ಇಟ್ಕೋಬೋದು. ಅದು ಇನ್ನು ಉಳಿದಿದ್ದೆಲ್ಲ ನೀವು ಸ್ಕ್ರಬ್ಬಿಂಗ್ ಅಂತಲೂ ಯೂಸ್ ಮಾಡ್ಕೋಬೋದು. ಬಟ್ ಇಲ್ಲಿ ನನಗೆ ಚೆನ್ನಾಗಿ ನೈಸ್ ಆಗಿದೆ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಮಾಡಿ ಇಟ್ಕೊಂಡಿದ್ದೀನಿ ಪೌಡರು. ನೋಡಿದ್ರಲ್ವ ಎಷ್ಟು ಚೆನ್ನಾಗಾಗಿದೆ. ಸೊ ಈಸಿಯಾಗಿ ನೀವು ಮನೇಲಿ ಈ ರೀತಿ ಮಾಡಿ ಇಟ್ಕೊಂಡ್ರೆ ನಿಮಗೆ ನೀವು ಯಾವಾಗ ಬೇಕಾದರೂ ಅವಾಗ ಅಪ್ಲೈ ಮಾಡ್ಕೋಬೋದು ಡೈರೆಕ್ಟಾಗಿ. ಹಾಗೆ ನೀವು ಹೊರಗಡೆ ನೀವು ತರಿಸ್ಕೋಬೇಕನ್ನೋದಿರಲ್ಲ. ಯಾಕಂದರೆ ನಾವು ಮನೇಲೇ ನ್ಯಾಚುರಲಾಗಿ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನಿಗೆ ಇನ್ನೂ ಭಾಳನೇ ಹೆಲ್ಪ್ ಆಗುತ್ತೆ. ಹೊರಗಡೆ ಆದರೆ ನಮಗೆ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಮನೇಲೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇದನ್ನು ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಲೈಕ್ ಆಗಿದೆ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಇವತ್ತೇನಾದರೂ ಲೈಕ್ ಆದರೆ ಲೈಕ್ ಮಾಡಿ ಇವತ್ತಿನ ವೀಡಿಯೋ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಈ beetroot powder ಯಿಂದ ನಾವು ಯಾವ ರೀತಿ ನಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಇನ್ನು ನನ್ನ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ.